ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಡಾಕ್ಟರ್ ಕೆ ಆರ್ ಶ್ರೀಧರ್ ಅವರ ಪ್ರಬಂಧ ಹದಿಹರೆಯದ ವಿದ್ಯಾರ್ಥಿಗಳ ಸ್ಥಿತಿಗತಿ ಲೇಖನವನ್ನು ಕುರಿತು ಚರ್ಚೆ ಮಾಡೋಣ. ಡಾಕ್ಟರ್ ಕೆ ಆರ್ ಶ್ರೀಧರ್ ಅವರು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಪ್ರಸಿದ್ಧ ವೈದ್ಯರು. ಮನೋವೈದ್ಯಕೀಯ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಶ್ರೀಯುತರು ಪಡೆದಿದ್ದಾರೆ. ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ರೋಗಿಗಳನ್ನು ಅವರು ತಪಾಸಣೆ ಮಾಡಿದ್ದಾರೆ. ಇವರು ಮನೋವಿಜ್ಞಾನದ ಕುರಿತು ಸುಮಾರು ಇನ್ನೂರಕ್ಕೂ ಹೆಚ್ಚಿನ ಲೇಖನಗಳನ್ನು ಬರೆದಿದ್ದಾರೆ. ಇವರ ಕೆಲವು ಕೃತಿಗಳನ್ನು ನಾವು ಗಮನಿಸೋದಾದರೆ ಮನಮಂದಿರ, ಮಾನಸಿಕ ಒತ್ತಡ, ಸಂಸಾರ ಸಾರ, ಮಕ್ಕಳ ಮನೋಲೋಕ ಇವುಗಳನ್ನು ಗಮನಿಸಬಹುದು. ಮನಮಂದಿರ ಕೃತಿಗೆ ಗೋರೂರು ಪ್ರಶಸ್ತಿ ಸಿಕ್ಕಿದೆ. ಮಾನಸಿಕ ಒತ್ತಡ ಅನ್ನುವ ಕೃತಿಗೆ ಕುವೆಂಪು ವೈದ್ಯ ಸಾಹಿತ್ಯ ಪ್ರಶಸ್ತಿ ಶ್ರೀಯುತರಿಗೆ ಸಿಕ್ಕಿದೆ. ಪ್ರಸ್ತುತ ಪ್ರಬಂಧ ಹದಿಹರೆಯದ ವಿದ್ಯಾರ್ಥಿಗಳ ಸ್ಥಿತಿಗತಿ ಒಂದು ವೈಜ್ಞಾನಿಕ ಪ್ರಬಂಧವಾಗಿದೆ. ಹದಿಹರೆಯದ ವಿದ್ಯಾರ್ಥಿಗಳಲ್ಲಿ ಅನೇಕ ರೀತಿಯ ಮಾನಸಿಕ, ದೈಹಿಕ ತಾಕಲಾಟಗಳು, ಸಂಘರ್ಷಗಳು, ಬದಲಾವಣೆಗಳು ಸಹಜವಾಗಿ ಆಗ್ತಾ ಇರುತ್ತೆ. ಈ ರೀತಿಯ ಬೆಳವಣಿಗೆಯಿಂದಾಗುವ ಆತಂಕ, ಸಮಸ್ಯೆಗಳ ಕುರಿತಾಗಿ ಲೇಖನವು ಪರಿಹಾರವನ್ನು ನೀಡುತ್ತೆ. ಹಾಗಾಗಿ ಹದಿಹರೆಯದವರು ಆತ್ಮವಿಶ್ವಾಸದಿಂದ ತಮ್ಮ ವ್ಯಕ್ತಿತ್ವವನ್ನು ಸುಂದರವಾಗಿ ರೂಪಿಸಿಕೊಳ್ಳೋದಕ್ಕೆ ಅವಶ್ಯಕವಾದ ಸಲಹೆ ಸೂಚನೆಗಳನ್ನು ಡಾಕ್ಟರ್ ಶ್ರೀಧರ್ ಅವರು ಈ ಲೇಖನದಲ್ಲಿ ನೀಡಿದ್ದಾರೆ. ಹಾಗಾಗಿ ವಿದ್ಯಾರ್ಥಿ ಜೀವನಕ್ಕೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥ ವೈಜ್ಞಾನಿಕವಾಗಿರ್ತಕ್ಕಂತಹ ಬರಹ ಇದು. ಹಾಗಾದರೆ ಅತ್ಯಂತ ಸರಳವಾಗಿರ್ತಕ್ಕಂತಹ ಈ ಪ್ರಬಂಧವನ್ನು ಕುರಿತು ಇವತ್ತಿನ ತರ್ಕ ತರಗತಿಯಲ್ಲಿ ನಾವು ಚರ್ಚೆ ಮಾಡೋಣ. ಆರಂಭದಲ್ಲಿ ಅವರು ಹದಿಹರೆಯ ವಯಸ್ಸು ಯಾವುದು ಅನ್ನೋದನ್ನು ಪ್ರಸ್ತಾಪ ಮಾಡ್ತಾರೆ. ಮಾನವನ ಜೀವನವನ್ನು ನಾಲ್ಕು ಹಂತಗಳಲ್ಲಿ ಡಾಕ್ಟರ್ ಶ್ರೀಧರ್ ಅವರು ಆರಂಭದಲ್ಲೇ ಗುರುತಿಸ್ತಾರೆ. ಮೊದಲನೇದು ಪರಾವಲಂಬಿತನ ಪರಾವಲಂಬಿತನ ಬಾಲ್ಯ ಅಂತ ಗುರುತಿಸ್ತಾರೆ. ಎರಡನೇದು ಹದಿಹರೆಯ ಅಂತ ಹೇಳ್ತಾರೆ. ಮೂರನೇದು ಪ್ರೌಢತ್ವ ಅಂತ ಕರೀತಾರೆ. ನಾಲ್ಕನೇ ಹಂತ ವೃದ್ಧಾಪ್ಯ ಅಂತ ಹೇಳ್ತಾರೆ. ಹಾಗಾಗಿ ವಿದ್ಯಾರ್ಜನೆಯ ಉತ್ತುಂಗದ ಕಾಲ ಅಂತಂದ್ರೆ ಅದು ಹರಿಯ ವ್ಯವಸ್ಥೆ, ಹರಿಯ ವ್ಯವಸ್ಥೆ ಅಂತ ಕರೀತಾರೆ. ಹಾಗಾಗಿ ಈ ಅವಧಿಯಲ್ಲಿ ವ್ಯಕ್ತಿಯಲ್ಲಿ ಅನೇಕ ರೀತಿಯಲ್ಲಿ ಬದಲಾವಣೆಗಳಾಗ್ತಾ ಇರ್ತವೆ, ಮಾನಸಿಕ ವಿಕಾಸ ಅಂತ ಆಗ್ತಾ ಇರುತ್ತೆ. ಹಾಗಾಗಿ ಈ ಕ್ಷಣದಲ್ಲಿ ಅನೇಕ ಸಮಸ್ಯೆಗಳು ಕೂಡ ಹೇಳ್ತಾ ಇರ್ತವೆ ಅಂತೇಳಿ ಹೇಳ್ತಾರೆ. ಹಾಗಾದರೆ ನಾವು ಲೇಖನವನ್ನು ಚರ್ಚೆ ಮಾಡೋದಕ್ಕಿಂತ ಮುಂಚೆ ಹದಿಹರೆಯ ಅಂತಂದರೆ ಯಾವ್ದು ಹಾಗಾದರೆ ಅನ್ನೋದನ್ನು ಗಮನಿಸಬೇಕು. ಪರಾವಲಂಬಿತನ ಬಾಲ್ಯ ಅಂತಂದರೆ ಝೀರೋ ಇಂದ ಹನ್ನೆರಡು ವರ್ಷದವರೆಗಿರ್ತಕ್ಕಂಥ ಮಕ್ಕಳು. ಈ ಕಾಲಘಟ್ಟ ಸೊನ್ನೆಯಿಂದ ಹನ್ನೆರಡು ವರ್ಷದ ಒಳಗಿರುವ ಕಾಲವನ್ನು ಪರಾವಲಂಬಿತನ ಬಾಲ್ಯ ಅಂತೇಳಿ ಕರಿತೀವಿ.
ಹನ್ನೆರಡು ವರ್ಷದಿಂದ ಇಪ್ಪತ್ತೈದು ವರ್ಷದವರೆಗಿರುವ ಕಾಲವನ್ನು, ಹನ್ನೆರಡು ವರ್ಷದ ಮೇಲೆ ಇಪ್ಪತ್ತೈದು ವರ್ಷದ ಒಳಗಿರುವ ಕಾಲವನ್ನು ನಾವೇನಂತ ಕರಿತೀವಿ ಅಂತಂದರೆ ಹದಿಹರೆಯ ಅಂತ ಕರಿತೀವಿ. ಇಪ್ಪತ್ತೈದನೆಯ ವರ್ಷದ ಕಾಲವನ್ನು ನಾವು ಪ್ರೌಢತ್ವ, ಇಪ್ಪತ್ತೈದು ಇಪ್ಪತ್ತೈದರ ನಂತರದ ಕಾಲವನ್ನು ನಾವು ಪ್ರೌಢತ್ವ ಅಂತ ಕರಿತೀವಿ. ಅರವತ್ತರ ಕಾಲವನ್ನು ನಾವು ವೃದ್ಧಾಪ್ಯ ಅಂತೇಳಿ ನೋಡ್ತೀವಿ. ಹಾಗಾಗಿ ಇವತ್ತಿನ ಲೇಖನದಲ್ಲಿ ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಕ್ಕಂಥದ್ದು ಹನ್ನೆರಡು ವರ್ಷದ ಮೇಲೆ ಇಪ್ಪತ್ತೈದು ವರ್ಷದ ಒಳಗೆ ಬರುವ ಹದಿಹರೆಯ. ಇದೇ ಕಾಲಘಟ್ಟದಲ್ಲಿ ವಿದ್ಯಾರ್ಥಿಯು ತನ್ನ ವಿದ್ಯಾರ್ಥಿಯ ಜೀವನವನ್ನು ಕಳೀತಕ್ಕಂಥದ್ದು, ಬದುಕನ್ನು ಕಟ್ಕೊಳ್ತಕ್ಕಂಥದ್ದು. ಇದೇ ಸಂದರ್ಭದಲ್ಲಿಯೇ ಮಕ್ಕಳು ಹಾದಿ ತಪ್ಪುವ, ಒತ್ತಡಕ್ಕೆ ಒಳಗಾಗಿ ತಮ್ಮ ಬದುಕನ್ನು ಹಾಳು ಮಾಡ್ಕೊಳ್ತಕ್ಕಂಥ ಸಂದರ್ಭಗಳ ಬಗ್ಗೆ ಎಚ್ಚರದಿಂದಿರಬೇಕು, ಅವರಿಗೆ ಸರಿಯಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ನಾವು ಮಾಡಬೇಕು ಅಂಥೇಳಿ ಡಾಕ್ಟರ್ ಕೆ ಆರ್ ಶ್ರೀಧರ್ ಅವರು ಹೇಳ್ತಾ ಹೋಗ್ತಾರೆ. ಈ ಅವಧಿಯಲ್ಲಿ ಅವರ ಮನೋವಿಕಾಸ ಮತ್ತು ತನ್ನತನವನ್ನು ಕಂಡುಕೊಳ್ತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ತೇವೆ. ತನ್ನ ಐಡೆಂಟಿಟಿಯನ್ನು ಹುಡ್ಕೊಳ್ತಾ ಇರ್ತಾರೆ. ನೀವು ನೋಡ್ಬೋದು, ನೀವು ಪ ಪ್ರೌಢಶಾಲೆಯಲ್ಲಿ ಅಥವಾ ನೀವು ಕಾಲೇಜು ಮೆಟ್ಲನ್ನು ಹತ್ತತಕ್ಕಂಥ ಮಕ್ಕಳು ತಮ್ಮ ನೋಟ್ಬುಕ್ಗಳಲ್ಲಿ ನಾಯಕ ನಾಯಕಿಯರ ಫೋಟೋಗಳನ್ನು ಹಚ್ಕೊಳ್ತಾ ಇರ್ತಾರೆ, ಅಥವಾ ಕ್ರಿಕೆಟರ್ಸ್ ಅಥವಾ ಕ್ರೀಡಾಪಟುಗಳ ಫೋಟೋಗಳನ್ನು ಅಂಟಿಸ್ಕೊಳ್ತಾ ಇರ್ತಾರೆ. ನಾನು ಯಾರು ಅಂತಂದರೆ ನಾನು ವಿರಾಟ್ ಕೊಹ್ಲಿ, ನಾನು ಧೋನಿ, ಅಥವಾ ನಾನು ಸಿನಿಮಾದ ಯಾವುದೋ ನಾಯಕ, ಅಥವಾ ಯಾವುದೇ ಹೆಣ್ಣುಮಗಳು ನಾನು ಈ ನಾಯಕಿ ಅನ್ನೋ ಹಾಗೆ ಅವರು ತಮ್ಮನ್ನು ತಾವು ಏನು ಮಾಡ್ತಾ ಇರ್ತಾರೆ, ಸಮಾಜದ ಮುಂದೆ ತೋರಿಸ್ಕೊಳ್ತಾ ಇರ್ತಾರೆ. ಹಾಗಾಗಿ ತಮ್ಮ ಐಡೆಂಟಿಟಿಯನ್ನು ಹುಡ್ಕೊಳ್ಳೋದಕ್ಕೆ ಅವರು ಪ್ರಯತ್ನ ಪಡ್ತಾ ಇರ್ತಾರೆ. ಹಾಗಾಗಿ ಪರಾವಲಂಬಿತನ ಹನ್ನೆರಡು ವರ್ಷ ದಾಟಿ ಮಗು ಹರಿಯ ವ್ಯವಸ್ಥೆಗೆ ಬರ್ತಾ ಇರಬೇಕಾದ್ರೆ, ಹದಿಹರಿಯಕ್ಕೆ ಬರ್ತಾ ಇರಬೇಕಾದ್ರೆ ಅವರ ಮನಸ್ಸು ಅಂತಕ್ಕಂಥದ್ದು ಪಕ್ವಗೊಂಡಿರಲ್ಲ. ಹಾಗಾಗಿ ಅವರ ಮನಸ್ಸು ಅನ್ನೋದು ಅತ್ಯಂತ ವೇಗವಾಗಿ ವಿಕಾಸಗೊಳ್ತಾ ಇರುತ್ತೆ. ಹಾಗಾಗಿ ಅವರ ಬದುಕಲ್ಲಿ ಅನೇಕ ಪ್ರಶ್ನೆಗಳು ಮೂಡ್ತವೆ ಅಂತ ಹೇಳ್ತಾರೆ ಲೇಖಕರು. ಅದು ಓದಿನ ಕುರಿತ ಪ್ರಶ್ನೆ ಆಗಿರ್ಬೋದು, ಅಥವಾ ಆಗುಹೋಗುಗಳ ಕುರಿತು ಪ್ರಶ್ನೆ ಆಗಿರ್ಬೋದು, ಬೇಕು ಬೇಡಗಳ ಕುರಿತು ಪ್ರಶ್ನೆ ಆಗಿರ್ಬೋದು, ಅಥವಾ ಸಮಾಜದಲ್ಲಿ ತನ್ನ ಸ್ಥಾನಮಾನದ ಬಗ್ಗೆ ಪ್ರಶ್ನೆ ಆಗಿರ್ಬೋದು, ಅಥವಾ ತನ್ನ ವೃತ್ತಿಯ ಬಗ್ಗೆ ಪ್ರಶ್ನೆ ಆಗಿರ್ಬೋದು, ಅಥವಾ ಭವಿಷ್ಯದ ಬಗ್ಗೆ ಚಿಂತೆ ಆಗಿರ್ಬೋದು. ಹೀಗೆ ನಾನಾ ಥರದಲ್ಲಿ ಅವರಿಗೆ ಪ್ರಶ್ನೆಗಳು ಉದ್ಭವವಾಗ್ತವೆ. ಹಾಗಾಗಿ ಪ್ರತಿ ಕ್ಷಣಕ್ಕೂ ಕೂಡ ಮನಸ್ಸು ತನ್ನನ್ನು ಬೇರೆಯವರೊಂದಿಗೆ ಅಥವಾ ತನ್ನ ಸಹಪಾಠಿಗಳೊಂದಿಗೆ ಅಥವಾ ತಾನು ಹತ್ತಿರದಿಂದ ನೋಡುವ ವ್ಯಕ್ತಿಗಳೊಂದಿಗೆ ಏನು ಮಾಡ್ತಾ ಇರುತ್ತೆ, ತುಲನೆಯನ್ನು ಮಾಡ್ತಾ ಇರುತ್ತೆ, ಮೌಲ್ಯಮಾಪನವನ್ನು ಮಾಡ್ತಾ ಇರುತ್ತೆ. ಹಾಗಾಗಿ ವಿದ್ಯಾರ್ಥಿ ದಿಸೆಯಲ್ಲಿ ನಾವು ತನ್ನತನವನ್ನು ಯಶಸ್ವಿಯಾಗಿ ಬೆಳೆಸ್ಕೊಳ್ಳೋದು ಅತಿ ಪ್ರಮುಖವಾಗಿರ್ತಕ್ಕಂಥ ಘಟ್ಟ ಅದು. ಹಾಗಾಗಿ ತನ್ನತನವನ್ನು ಸಾಧಿಸಿಕೊಳ್ಳುವಲ್ಲಿ ಯಶಸ್ವಿಯಾದರೆ ಅವರು ಒಳ್ಳೆಯ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಒಂದು ವೇಳೆ ಮಗು ಏನಾದರೂ ಸರಿಯಾಗಿ ತನ್ನ ತನವನ್ನು ಕಂಡುಕೊಳ್ಳದೇ ಇದ್ದರೆ ಆ ಮಗುವಿನ ಭವಿಷ್ಯ ಅಂತಕ್ಕಂಥದ್ದು ಹಾಳಾಗುತ್ತೆ. ಹಾಗಾಗಿ ವೇಗವಾಗಿ ಮನೋವಿಕಾಸ ಆಗ್ತಾ ಇದೆ. ಹಾಗಾಗಿ ಅದರ ಜೊತೆಗೆ ತನ್ನ ಐಡೆಂಟಿಟಿಯನ್ನು, ತನ್ನ ಗುರುತನ್ನು ಹುಡ್ಕೊಳ್ಳೋ ಪ್ರಯತ್ನವನ್ನು ಮಗು ಮಾಡ್ತಾ ಇರುತ್ತೆ. ನಿಮಗಿದು ಅರ್ಥ ಆಗಬೇಕಂದ್ರೆ ಉದಾಹರಣೆಯಾಗಿ ಹೇಳೋದಾದರೆ, ಒಬ್ಬ ಪಿ ಯು ಸಿ ಓದ್ತಾ ಇರ್ತಕ್ಕಂತಹ ಇಬ್ಬರು ಸ್ನೇಹಿತರು ಅಂಕಗಳನ್ನು ಗಳಿಸಿದ್ದಾರೆ. ಒಬ್ಬರು ಹೆಚ್ಚು ಅಂಕಗಳನ್ನು ಗಳಿಸಿದ್ದಾರೆ, ಒಬ್ಬರು ಕಡಿಮೆ ಅಂಕಗಳನ್ನು ಗಳಿಸಿದ್ದಾರೆ. ಯಾವುದೋ ಒಂದು ಸಂಸ್ಥೆಗೆ ಅವರು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಅರ್ಜಿಯನ್ನು ಹಾಕ್ತಾರೆ. ಆದರೆ ಹೆಚ್ಚು ಅಂಕ ಗಳಿಸಿರುವ ವ್ಯಕ್ತಿಗೆ ಆ ಸಂಸ್ಥೆಯಲ್ಲಿ ಸೀಟ್ ಸಿಗಲ್ಲ, ಕಡಿಮೆ ಅಂಕ ಗಳಿಸಿರುವ ವ್ಯಕ್ತಿಗೆ ಆ ಸಂಸ್ಥೆಯಲ್ಲಿ ಸೀಟ್ ಸಿಕ್ಬಿಡುತ್ತೆ. ಇಂಥ ಸಂದರ್ಭಗಳಲ್ಲಿ ಹೆಚ್ಚು ಅಂಕ ಗಳಿಸಿದ್ರೂ ಕೂಡ ತನಗೆ ಸೀಟ್ ಸಿಗದೇ ಇದ್ದಾಗ ಆ ವ್ಯಕ್ತಿ ಮಾನಸಿಕ ಖಿನ್ನತೆಗೆ ಒಳಗಾಗ್ತಕ್ಕಂಥ ಸಾಧ್ಯತೆಗಳಿರ್ತವೆ. ತನ್ನ ಬಗ್ಗೆ ಹತಾಶೆ ಭಾವನೆಯನ್ನು, ಜಿಗುಪ್ಸೆಯನ್ನು ತಾಳ್ತಕ್ಕಂತಹ ಸಂದರ್ಭಗಳಿರ್ತವೆ. ಹಾಗಾಗಿ ಇಂತಹ ಮಕ್ಕಳಲ್ಲಿ ನಾವು ಧೈರ್ಯವನ್ನು ತುಂಬತಕ್ಕಂಥದ್ದು ಬಹಳ ಅಗತ್ಯ. ಹಾಗಾಗಿನೇ ಇವತ್ತು ಎಸ್ ಎಲ್ ಸಿ ರಿಸಲ್ಟ್ ಬಂದಾಗ, ಪಿ ಯು ಸಿ ರಿಸಲ್ಟ್ ಬಂದಾಗ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಮಕ್ಕಳು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಅಲ್ಲಿ ಯಾರೋ ಜಸ್ಟ್ ಪಾಸ್ ಆಗಿರೋ ಮಕ್ಕಳು ಅವರು ಖುಷಿಯಿಂದ ಕುಣಿದು ಕುಪ್ಪಳಿಸ್ತಾ ಇದ್ರೆ, ನೋಡ್ರಿ ಇಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರೋ ಮಕ್ಕಳು ನನಗೆ ತೊಂಬತ್ತೇಳು ಬರಬೇಕಾಗಿತ್ತು, ಆದರೆ ತೊಂಬತ್ತೈದು ಪರ್ಸೆಂಟ್ ಬಂದಿದೆ ಅಂತೇಳಿ ಏನು ಮಾಡ್ತಾರೆ, ಜೀವನವನ್ನು ಅಂತ್ಯ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಇಂಥ ಮಕ್ಕಳಲ್ಲಿ ನಾವೇನು ತುಂಬಬೇಕಾಗಿದೆ ಅಂತಂದರೆ ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬಬೇಕಾಗಿದೆ ಅಂತೇಳಿ ಲೇಖಕರು ಉದಾಹರಣೆಯನ್ನು ಕೊಡ್ತಾರೆ. ಹಾಗಾಗಿ ಈಗ ಕೀಳಿರಿಮೆ ಅಂತ ಹೇಳ್ತಾರೆ. ಈ ಕೀಳಿರಿಮೆ ಅಂತಂದ್ರೆ ಏನು? ನಿಮ್ಗೆ ಎರಡು ಅಂಕಗಳಿಗೆ ಕೇಳೋ ಸಾಧ್ಯತೆ ಇರುತ್ತೆ. ಬೇರೆಲ್ಲರಿಗಿಂತ ತಾನು ಕೀಳು ಅನ್ನುವ ಭಾವನೆ ಮನಸ್ಸಿನಲ್ಲಿ ಬೇರೂರೋದಕ್ಕೆ ನಾವೇನಂತ ಕರಿತೀವಿ? ಕೀಳಿರಿಮೆ ಅಂತ ಕರಿತೀವಿ. ಬೇರೆಲ್ಲರಿಗಿಂತ ತಾನು ಕೀಳು ಎನ್ನುವ ಭಾವನೆ ಮನಸ್ಸಿನಲ್ಲಿ ಮೂಡುವುದಕ್ಕೆ ನಾವು ಕೀಳಿರಿಮೆ ಅಂತೇಳಿ ಕರಿತೀವಿ. ಹಾಗಾಗಿ ಮಗುವಿಗೆ ಕೀಳಿರಿಮೆ ಬರದ ಹಾಗೆ ನಾವೇನು ಮಾಡಬೇಕು? ಆತ್ಮವಿಶ್ವಾಸವನ್ನು ತುಂಬಬೇಕು. ಮತ್ತು ಮಕ್ಕಳ ಮೇಲೆ ಪ್ರಭಾವವನ್ನು ಬೀರ್ತಕ್ಕಂಥ ಮತ್ತೊಂದು ಅಂಶ ಯಾವುದು ಅಂತಂದರೆ ಮಾಧ್ಯಮಗಳು, ಸಮೂಹ ಮಾಧ್ಯಮಗಳು ಮತ್ತು ಪ್ರಚಾರ ಮಾಧ್ಯಮಗಳು, ವೈಭವೀಕರಿಸಿರ್ತಕ್ಕಂಥ ಜಾಹೀರಾತುಗಳು, ಚಲನಚಿತ್ರಗಳು, ಇವೆಲ್ಲವೂ ಕೂಡ ಹದಿಹರಿಯದ ಮಕ್ಕಳ ಮನಸ್ಸನ್ನು ಏನು ಮಾಡ್ತವೆ? ಕಲುಷಿತಗೊಳಿಸ್ತವೆ, ಕಲ್ಮಶಗೊಳಿಸ್ತವೆ. ನೀವು ಇವತ್ತು ಸಿನಿಮಾಗಳು ನೀವು ಆರಂಭ ಆಗ್ತಕ್ಕಂಥದ್ದೇ ನಾಯಕ ಸಿಗರೇಟ್ ಸೇದೋದ್ರಿಂದ, ಮಚ್ಚಿಡ್ಕೊಂಡು ಬರೋದ್ರಿಂದ, ಅಥವಾ ಮದ್ಯಪಾನವನ್ನು ಸೇ ಕುಡಿತಾ ಸೇದ್ತಾ ಇರೋದ್ರಿಂದ, ಧೂಮಪಾನವನ್ನು ಸೇದ್ತಾ ಇರೋದ್ರಿಂದ, ಮದ್ಯಪಾನವನ್ನು ಕುಡಿಯೋದ್ರ ಮೂಲಕ ಇವತ್ತು ಚಿತ್ರಗಳು ಕಾಣಿಸ್ಕೊಳ್ತಾ ಇದ್ದಾವೆ. ಹಾಗಾಗಿ ಇವು ಮಕ್ಕಳ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರ್ತಾ ಇದ್ದಾವೆ. ಮಕ್ಕಳು ಹಾದಿ ತಪ್ಪತಕ್ಕಂಥ ಸಾಧ್ಯತೆಗಳು ಇವತ್ತು ಹೆಚ್ಚಾಗ್ತಾ ಇದೆ. ಇವತ್ತು ಬರ್ತಕ್ಕಂಥ ಜಾಹೀರಾತುಗಳು, ಅಲ್ಲಿ ತೋರಿಸ್ತಕ್ಕಂತಹ ಕೂಲ್ ಡ್ರಿಂಕ್ಸ್ಗಳಾಗಿರ್ಬೋದು, ಅಥವಾ ದುಶ್ಚಟಕ್ಕೆ ಸಂಬಂಧಪಟ್ಟಂತಹ ಜಾಹೀರಾತುಗಳಾಗಿರ್ಬೋದು, ಅಥವಾ ಬೆಟ್ಟಿಂಗ್ ಪ್ರೋತ್ಸಾಹ ಮಾಡ್ತಕ್ಕಂಥ ಜಾಹೀರಾತುಗಳಾಗಿರ್ಬೋದು, ಇವತ್ತು ಮಕ್ಕಳ ಮೇಲೆ ಪ್ರಭಾವವನ್ನು ಬೀರಿ ಇವತ್ತು ಓದೋದ್ರ ಕಡೆಗೆ ಮಕ್ಕಳು ಗಮನ ಕೊಡದಲೆ ಇವತ್ತು ಆಟಗಳಲ್ಲಿ ಆ ಜಾಹೀರಾತುಗಳು ತೋರಿಸ್ತಕ್ಕಂತಹ ಆನ್ಲೈನ್ ಗೇಮ್ಗಳಲ್ಲಿ ಇವತ್ತು ಮಕ್ಕಳು ಮುಳುಕೊಳ್ತಾ ಇದ್ದಾರೆ. ಹಾಗಾಗಿ ಇಂತಹ ಮಕ್ಕಳನ್ನು ನಾವು ಅಲ್ಲಿಂದ ಹೊರಗಡೆ ತಂದು ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬಿ ಕೀಳಿರಿಮೆಯನ್ನು ಹೋಗಲಾಡಿಸಿ ಒಂದು ಸದೃಢ ಸಮಾಜಕ್ಕೆ ಒಬ್ಬ ಒಳ್ಳೆಯ ಮಾದರಿ ವ್ಯಕ್ತಿಯನ್ನಾಗಿ ರೂಪಿಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಂತೇಳಿ ಶ್ರೀಧರ್ ಅವರು ಹೇಳ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳು ತಮಗಾಗ್ತಕ್ಕಂತಹ ಸಮಸ್ಯೆಗಳನ್ನು, ಆತಂಕಗಳನ್ನು ಅವರು ಪೋಷಕರ ಹತ್ರ, ಉಪಾಧ್ಯಾಯರ ಹತ್ರ, ಆತ್ಮೀಯ ಸ್ನೇಹಿತರ ಹತ್ರ ಹೇಳ್ಕೋಬೇಕು. ಆಗ ಮಾತ್ರ ಅದಕ್ಕೆ ಪರಿಹಾರ ಸಿಗುತ್ತೆ ಅಂಥೇಳಿ ಈ ಲೇಖನ ಮಾರ್ಗದರ್ಶನವನ್ನು ನೀಡುತ್ತೆ. ಮನಸ್ಸಿಗೆ ಒಂದು ರೀತಿಯ ಸಾಂತ್ವನವನ್ನು ಈ ಲೇಖನ ಹೇಳುತ್ತೆ. ಓದಿನಲ್ಲಿ ಆಗ್ತಕ್ಕಂತಹ ವ್ಯತ್ಯಯಗಳ ಕುರಿತು, ಜ್ಞಾಪಕ ಶಕ್ತಿಯ ಸಮಸ್ಯೆಯ ಕುರಿತು ನಾವು ನೋಡೋದಾದರೆ ನಮ್ಮಲ್ಲಿ ಮೂರು ಥರದ ವಿದ್ಯಾರ್ಥಿಗಳು ಕಾಣಿಸ್ಕೊಳ್ತಾರೆ. ಸುಮಾರು ನೂರಕ್ಕೆ ಎಂಬತ್ತೈದು ವಿದ್ಯಾರ್ಥಿಗಳಲ್ಲಿ ಕಂಡು ಬರ್ತಕ್ಕಂಥ ಸಮಸ್ಯೆ ಏನಂತಂದರೆ, ಸಾರ್ ನನಗೆ ಓದೋಕೆ ಕುಳಿತ್ಕೊಂಡ್ರೆ ತಲೆಗೆ ಹತ್ತೋದೇ ಇಲ್ಲ ಅಂತಾರೆ, ಓದಿದ್ದೆಲ್ಲ ಮರ್ತೋಗುತ್ತೆ ಸಾರ್ ಅಂತೇಳಿ ಒಂದು ರೀತಿ ಬೇಜಾರದಲ್ಲಿ ಅವರು ಮಾತಾಡ್ತಾರೆ. ಈ ಮೊದಲನೇ ಥರದ ಕೆಟಗರಿಯ ವಿದ್ಯಾರ್ಥಿಗಳು ಎಂಥವ್ರು ಅಂತಂದರೆ, ವರ್ಷದ ಪ್ರಾರಂಭದಿಂದ ಪ್ರಾಮಾಣಿಕವಾಗಿ ಇವರು ಗಮನವಿಟ್ಟು ಓದ್ತಾರೆ. ಓದಿನ ಜೊತೆಗೆ ಕೆಲವು ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸ್ಕೊಂಡಿರ್ತಾರೆ. ತರಗತಿಗಳಿಗೆ ಕರಾರುವಕ್ಕಾಗಿ ಹೋಗ್ತಾರೆ, ಲಕ್ಷ್ಯವಿಟ್ಟು ಪಾಠ ಕೇಳ್ತಾರೆ, ಆಯಾಯ ದಿನದ ಪಾಠಗಳನ್ನು ಮುಗಿಸ್ತಾರೆ. ಅರ್ಥವಾಗದನ್ನು ಮನೆಯಲ್ಲಿ ಬಂದು ಹಿರಿಯರಿಂದಲೋ ಉಪಾಧ್ಯಾಯರಿಂದಲೋ ಅಥವಾ ಬೇರೆ ಪುಸ್ತಕಗಳಿಂದಲೋ ಓದಿ ಅರ್ಥ ಮಾಡ್ಕೊಳ್ತಾರೆ. ಕೊನೆಯ ಪಕ್ಷ ತಿಂಗಳಿಗೊಮ್ಮೆ ಆದರೂ ತಾವು ಓದಿದ ಪಾಠಗಳನ್ನು ರಿವಿಷನ್ ಮಾಡ್ತಾರೆ. ಇಂಥವರು ಕೆಲವರು ತಮಗೆ ಓದಿದ ಜ್ಞಾಪಕವೇ ಇರೋದಿಲ್ಲ ಅಂತೇಳಿ ಹೇಳ್ತಾರೆ. ಹಾಗಾಗಿ ಇದಕ್ಕೆ ಕಾರಣ ತಮ್ಮ ಸಾಮರ್ಥ್ಯಕ್ಕಿಂತ ಮಿತಿಮೀರಿದ ನಿರೀಕ್ಷೆಯನ್ನು ಈ ವಿದ್ಯಾರ್ಥಿಗಳು ಮಾಡ್ತಾ ಇರ್ತಾರೆ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಅವನದೇ ಆಗಿರ್ತಕ್ಕಂಥ ಬುದ್ಧಿಶಕ್ತಿಯ ಸಾಮರ್ಥ್ಯ ಇರುತ್ತೆ. ಹಾಗಾಗಿ ನಾವು ಅತಿ ದೊಡ್ಡ ಗುರಿಯನ್ನು ಇಟ್ಕೊಂಡು ನಾವು ಮುನ್ನುಗ್ಗೋದಲ್ಲ, ನಮ್ಮ ಸಾಮರ್ಥ್ಯವನ್ನು ನಾವು ನೆನಪಲ್ಲಿ ಇಟ್ಕೊಂಡು ನನ್ನ ಸಾಮರ್ಥ್ಯಕ್ಕೆ ಆಗುತ್ತಾ ಇಲ್ವ ಅನ್ನೋದನ್ನು ಯೋಚನೆ ಮಾಡಿಕೊಂಡು ನಾವು ಆ ಕೆಲಸದಲ್ಲಿ ತೊಡ್ಕೋಬೇಕು. ಹಾಗಾಗಿ ಇವತ್ತು ಎಷ್ಟೋ ವಿದ್ಯಾರ್ಥಿಗಳು ಸೈನ್ಸ್ ಓದೋದಕ್ಕೆ ಬರ್ತಾರೆ, ಒಂದು ಮೂರು ಎರಡು ತಿಂಗಳು ಮೂರು ತಿಂಗಳಾದಮೇಲೆ ನನಗೆ ಕಷ್ಟ ಆಗುತ್ತೆ ಅಂತೇಳಿ ಮತ್ತೆ ಬಿಟ್ಟು ಆರ್ಟ್ಸಿಗೆ ಸೇರ್ತಕ್ಕಂಥದ್ದು, ಅಥವಾ ಆರ್ಟ್ಸಲ್ಲಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿ ಕಾಮರ್ಸ್ಗೆ ಹೋಗ್ತಕ್ಕಂಥದ್ದು. ಯಾಕೆಂದರೆ ವಿದ್ಯಾರ್ಥಿಗಳಿಗೆ ತಮ್ಮ ಸಾಮರ್ಥ್ಯದ ಬಗ್ಗೆ ಅರಿವೇ ಇಲ್ದಲೇ ಯಾರೋ ಮಾತನ್ನು ಕೇಳಿ ಎಲ್ಲೋ ಹೋಗ್ತಕ್ಕಂಥದ್ದು, ಅಥವಾ ಹೆಚ್ಚು ಒತ್ತಡ ಆಗಿ ಅದರ ಬಗ್ಗೆ ಅರ್ಥ ಮಾಡ್ಕೊಳ್ಳದಿರ್ತಕ್ಕಂಥ ಪರಿಸ್ಥಿತಿಗೆ ಒಳಗಾಗ್ತಾರೆ. ಹಾಗಾಗಿ ಇಲ್ಲಿ ಮೊದಲ ಕೆಟಗರಿಯ ವಿದ್ಯಾರ್ಥಿಗಳು ಇವರು ಎಲ್ಲ ಕೆಲಸ ಮಾಡ್ತಾರೆ, ಕ್ಲಾಸಿಗೆ ಬರೋದು, ಕೂತ್ಕೊಳ್ಳೋದು, ಪಾಠ ಕೇಳೋದು, ರಿವಿಷನ್ ಮಾಡೋದು ಎಲ್ಲ ಮಾಡಿದರೂ ಕೂಡ ಇವರಿಗೆ ಕೊನೆಯ ಸಮಸ್ಯೆ ಏನು ಅಂತಂದರೆ ಓದಿದ ಅರ್ಥ ಆಗಲ್ಲ ಅಂತ ಹೇಳ್ತಾರೆ. ಎರಡನೇ ಕೆಟಗರಿಯ ಮಕ್ಕಳಿದ್ದಾರೆ, ಅವರೇನು ಅಂತಂದರೆ ಇವರು ಸಹ ವರ್ಷದ ಪ್ರಾರಂಭದಿಂದಲೇ ಓದ್ತಾರೆ, ತರಗತಿಗಳಿಗೂ ಕೂಡ ಕರೆಕ್ಟಾಗಿ ಬರ್ತಾರೆ, ಓದಿದ್ದನ್ನು ಅರ್ಥ ಮಾಡ್ಕೊಳ್ಳಲ್ಲ ಇವರು. ಯಾಕಂದರೆ ಇವರಿಗೆ ಓದಿನ ಬಗ್ಗೆ ಲಕ್ಷ್ಯ ಕಡಿಮೆ, ಅದರ ಬಗ್ಗೆ ಮನಸ್ಸು ಅಂತಕ್ಕಂಥದ್ದು ಕೇಂದ್ರೀಕರಣ ಮಾಡಲ್ಲ ಇವರು, ರಿವಿಷನ್ ಮಾಡೋದಕ್ಕೆ ಹೋಗಲ್ಲ ಇವರು. ಇವ್ರಿಗೆ ಒಳ್ಳೆ ಹವ್ಯಾಸಗಳ ಹವ್ಯಾಸಗಳಿರಲ್ಲ. ಇಂಥವರಲ್ಲಿ ಕಂಡುಬರ್ತಕ್ಕಂಥ ಮರೆವಿಗೆ ಕಾರಣ ಅಲಕ್ಷ್ಯ, ಒಂದು ರೀತಿಯ ಸೋಮಾರಿತನ, ಏ ಬಿಡು ಆಮೇಲೆ ಓದಿದ್ರಾತು. ಹಾಗಾಗಿ ಈ ಕೆಟ್ಟ ಹವ್ಯಾಸಗಳು ಕೂಡ ಏಕಾಂತವಾಗಿ ಏಕಾಗ್ರತೆಯಿಂದ ಓದೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಮಕ್ಕಳು ಎರಡನೇ ಕೆಟಗರಿಯ ಮಕ್ಕಳು ಅಂದರೆ ಇವರು ಕ್ಲಾಸಿಗೆ ಬರ್ತಾರೆ, ಪಾಠ ಕೇಳ್ತಾರೆ, ಆದರೆ ಇವ್ರು ಏನು ಮಾಡ್ತಾರೆ ಅಂತಂದರೆ ರಿವಿಷನ್ ಮಾಡೋಕ್ಕೋಗಲ್ಲ, ಒಳ್ಳೆ ಹವ್ಯಾಸಗಳಿರಲ್ಲ. ಹಾಗಾಗಿ ಇದು ಕೂಡ ಅವರ ನೆನಪಿನ ಶಕ್ತಿಯ ಮೇಲೆ ಕಾರಣವಾಗುತ್ತೆ ಅಂತೇಳಿ ಹೇಳ್ತಾರೆ. ಇನ್ನು ಮೂರನೇ ಕೆಟಗರಿಯ ವಿದ್ಯಾರ್ಥಿಗಳಿರ್ತಾರೆ. ಇವರು ಎಂಥರು ಅಂತಂದರೆ ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಎಂತಕ್ಕಂಥ ಪಂಗಡದವರು. ಇನ್ನೇನು ಪರೀಕ್ಷೆ ಎರಡು ತಿಂಗಳ ಒಂದು ತಿಂಗಳ ಇದೆ ಅಂತಂದರೆ ಆಗ ಇವರು ಓದೋದು ಕೂತ್ಕೊಳ್ತಾರೆ. ಇಡೀ ದಿನ ರಾತ್ರಿ ಹಗಲು ಅನ್ನೋದೇ ಸುಮ್ಮನೆ ಓದ್ಬಿಡೋದು, ಪರೀಕ್ಷೆಯಲ್ಲಿ ಕೂತ್ಕೊಂಡು ನಿದ್ದೆ ಮಾಡ್ತಕ್ಕಂತಹ ವಿದ್ಯಾರ್ಥಿಗಳು ಅಂತ ಹೇಳ್ತಾರೆ. ಒತ್ತಡಕ್ಕೊಳಗಾಗಿ ಅಲ್ಲಿ ಏನೂ ಅರ್ಥನೇ ಆಗಲ್ಲ. ಹಾಗಾಗೇನು ಹೇಳ್ತಾರೆ, ಕೆಲವರು ನಿದ್ದೆ ಬರದ ಹಾಗೆ ಮಾತ್ರೆಗಳನ್ನು ತಗೊಳ್ತಕ್ಕಂಥದ್ದು ಅಥವಾ ಜ್ಞಾಪಕ ಜ್ಞಾಪಕ ಶಕ್ತಿಗೆ ಸಂಬಂಧಪಟ್ಟ ಹಾಗೆ ಮಾತ್ರೆಗಳನ್ನು ತಗೊಳ್ತಕ್ಕಂಥದ್ದು, ಈ ಥರದ ವಿದ್ಯಾರ್ಥಿಗಳನ್ನು ಕೂಡ ನಾವು ಈ ಪಂಗಡದಲ್ಲಿ ಗಮನಿಸ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ಇದರಲ್ಲಿ ಯಾರೋ ಒಬ್ಬರ ಇಬ್ಬರ ನಾವು ಸಾಧನೆ ಮಾಡ್ಬೋದು, ಆದರೆ ಶೇಕಡ ನಾವು ತೊಂಬತ್ತೊಂಬತ್ತು ಪರ್ಸೆಂಟ್ ಇದರಲ್ಲಿ ನಾವು ಜಯ ಸಾಧಿಸೋದಕ್ಕಾಗೋದಿಲ್ಲ. ಯಾರೋ ಒಬ್ಬರ ಇಬ್ಬರ ನೀವು ಕೊನೆಗೆ ಒಂದು ತಿಂಗಳಲ್ಲಿ ಕೂತ್ಕೊಂಡು ಹೆಚ್ಚು ಅಂಕಗಳು ಗಳಿಸ್ಬೋದು, ಅವರಲ್ಲಿ ಏಕಾಗ್ರತೆ ಇರುತ್ತೆ, ಮತ್ತು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಕ್ಕಂಥ ಜ್ಞಾಪಕ ಶಕ್ತಿ ಚೆನ್ನಾಗಿರ್ಬೋದು. ಆದರೆ ಎಲ್ಲರಿಗೂ ಕೂಡ ಇದು ಒಲಿಯುತ್ತೆ ಅನ್ನೋದನ್ನು ನಾವು ಯಾವುದೇ ಕಾರಣಕ್ಕೂ ನಂಬಬಾರ್ದು. ಹಾಗಾಗಿ ಈ ಮೂರು ಥರದ ಕೆಟಗರಿಯ ವಿದ್ಯಾರ್ಥಿಗಳನ್ನು ನಾವು ನೋಡ್ತೀವಿ. ಒಂದು ಕ್ಲಾಸಿಗೆ ಕರೆಕ್ಟಾಗಿ ಎಲ್ಲ ಮಾಡ್ತಾರೆ, ಆದರೆ ಓದಿದ ನೆನಪಿರಲ್ಲ. ಕೆಲವರು ಕರೆಕ್ಟಾಗಿ ಕ್ಲಾಸಿಗೆ ಬರ್ತಾರೆ, ಎಲ್ಲ ಇರುತ್ತೆ, ಆದರೆ ಇವರಿಗೆ ಸರಿಯಾಗಿ ಹವ್ಯಾಸಗಳಿರಲ್ಲ, ಏಕಾಗ್ರತೆ ಇರಲ್ಲ, ಎರಡನೇ ಕೆಟಗರಿ. ಮೂರನೇ ಕೆಟಗರಿ ಯುದ್ಧ ಕಾಲ ಶಸ್ತ್ರಾಭ್ಯಾಸ ಅಂತಕ್ಕಂಥ ಪಂಗಡದವರು. ಇನ್ನೂ ಕೆಲವರು ಇರ್ತಾರೆ, ಅವರು ಎರಡು ದೋಣಿ ಮೇಲೆ ಚಲಿಸ್ತಾ ಇರ್ತಾರೆ ಅಂತ ಹೇಳ್ತಾರೆ. ಒಂದು ಕಡೆಗೆ ಈ ಕಡೆ ಪಿ ಯು ಸಿ ಓದ್ತಾ ಇರ್ತಾರೆ, ಈ ಕಡೆ ಅವರು ಬೇರೆ ಬೇರೆ ಪರೀಕ್ಷೆಗಳಿಗೆ, ನೀಟ್ ಈ ಥರದ ಪರೀಕ್ಷೆಗಳಿಗೆ ತಯಾರಿ ಮಾಡಬೇಕಾಗುತ್ತೆ. ಹಾಗಾಗಿ ಎರಡೂ ಕಡೆಗೂ ಸಮಯವನ್ನು ನಿಭಾಯಿಸೋದ್ರಲ್ಲಿ ಅವರು ಎಡವು ಬಿಡ್ತಾರೆ. ಒಂದು ಕಡೆಗೆ ಅವರು ಕೇಂದ್ರೀಕರಿಸೋದಕ್ಕಾಗಲ್ಲ. ಹಾಗಾಗಿ ಇಂಥವು ಕೂಡ ಮಕ್ಕಳ ಮೇಲೆ ಒತ್ತಡವನ್ನು ತರ್ತವೆ ಅಂಥೇಳಿ ಹೇಳ್ತಾ ಹೋಗ್ತಾರೆ. ಹಾಗಾಗಿ ನಾವು ಈ ಭಾಗದಲ್ಲಿ ಓದಿನಲ್ಲಾಗ್ತಕ್ಕಂಥ ವ್ಯತ್ಯಯಗಳು, ಜ್ಞಾಪಕ ಶಕ್ತಿಯ ಸಮಸ್ಯೆಯ ಕುರಿತು ನಾವು ನೋಡಿದ್ವಿ. ಮುಂದೆ ನಾವು ಸಹಪಾಠಿಗಳ ಒತ್ತಡ ಅಂತ ಹೇಳ್ತಾರೆ. ಅಂದರೆ ಈ ಕನ್ನಡದಲ್ಲಿ ಗುಂಪಿನಲ್ಲಿ ಗೋವಿಂದ ಅಂತ ಕರೀತಾರೆ. ಅಂದರೆ ಕೆಲವು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂತಂದರೆ, ಅವರು ಒಳ್ಳೆಯ ಸಂಘದ ಜೊತೆಗಿದ್ದರೆ ಒಳ್ಳೆಯ ರೀತಿಯಲ್ಲಿ ಅವರು ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಕೆಲವರು ಕೆಟ್ಟ ಸ್ನೇಹಿತರ ಸಹವಾಸವನ್ನು ಮಾಡಿದಾಗ ಅದು ಕೂಡ ಅವ್ರ ಮೇಲೆ ಒತ್ತಡ ಮೂಡಿಸ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಇತ್ತೀಚೆಗೆ ನಾವು ಉದಾಹರಣೆಯಾಗಿ ನೋಡೋದಾದರೆ ಈ ರ್ಯಾಗಿಂಗ್ ಅಂತಕ್ಕಂಥ ವ್ಯವಸ್ಥೆ ಮಕ್ಕಳ ಮೇಲೆ ಯಾವ ರೀತಿ ಮಾನಸಿಕ ಒತ್ತಡವನ್ನು ತರ್ತಾ ಇದೆ. ಎಷ್ಟೋ ಮಕ್ಕಳು ನೀವು ಮೆಡಿಕಲ್, ಇಂಜಿನಿಯರಿಂಗ್ ಅಂತಕ್ಕಂಥ ದೊಡ್ಡ ದೊಡ್ಡ ವೃತ್ತಿ ಶಿಕ್ಷಣ ಕೇಂದ್ರಗಳಲ್ಲಿ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದು, ಮಾದಕ ವಸ್ತುಗಳ ಸೇವನೆ ಮಾಡಿಕೊಂಡು ಧೂಮಪಾನದ ಚಟಗಳಿಗೆ ಬಲಿಯಾಗ್ತಕ್ಕಂಥದ್ದು, ಅಥವಾ ಸಹಪಾಠಿಗಳ ಒತ್ತಡದ ಕಾರಣಕ್ಕಾಗಿ ಈ ರೀತಿ ಕೆಟ್ಟ ಚಟಗಳಿಗೆ ಒಳಗಾಗ್ತಕ್ಕಂಥದ್ದನ್ನು ನಾವು ನೋಡಬಹುದು. ಇದಾದ ನಂತರ ಮದ್ಯ ಮತ್ತು ಮಾದಕ ವಸ್ತು ಮತ್ತು ಧೂಮಪಾನಗಳ ಬಗ್ಗೆ ಶ್ರೀಧರ್ ಅವರು ಚರ್ಚೆ ಮಾಡ್ತಾರೆ. ವಿದ್ಯಾರ್ಥಿಯ ಜೀವನ ವ್ಯಕ್ತಿಯ ಜೀವನದಲ್ಲಿ ಅತ್ಯಂತ ಸುಖಕರವಾದ ದಿನಗಳು ಅಂತ ಎಲ್ಲರೂ ಹೇಳ್ತಾರೆ. ಏಕೆಂದರೆ ಈ ಹದಿಹರೆಯ ಅಂತಕ್ಕಂಥದ್ದು ಮನಸ್ಸನ್ನು ಯಾವಾಗಲೂ ಮುದದಲ್ಲಿಡೋದಕ್ಕೆ ಬಯಸುತ್ತದ. ಹಾಗಾಗಿ ಕಲ್ಪನಾ ಲೋಕದಲ್ಲಿ ಇವರು ವಿಹರಿಸ್ತಾ ಇರ್ತಾರೆ. ಹಾಗಾಗಿ ಹರಿ ಹದಿಹರೆಯದವರ ಮನಸ್ಸಿನ ಸಹಜ ಗುಣ ಅದು. ಹಾಗಾಗಿ ಪ್ರತಿ ಕ್ಷಣಕ್ಕೂ ಬರುವ ಆತಂಕಗಳನ್ನು ನಿವಾರಿಸಿಕೊಂಡವರು ಸಂತೋಷವನ್ನು ಸವಿಯೋದಕ್ಕೋಸ್ಕರನೇ ಅವ್ರು ಏನು ಮಾಡ್ತಾರೆ, ಈ ಮದ್ಯ ಮಾದಕ ವಸ್ತುಗಳಿಗೆ ವಿವೇಚನೆ ಇಲ್ಲದೆ ಅವರು ಅದರ ಹಿಂದ್ಗಡೆ ಹೊರಟು ಹೋಗ್ಬಿಡ್ತಾರೆ. ಕ್ರಮೇಣ ಅದು ಚಟವಾಗಿ ಪರಿಣಮಿಸ್ಬಿಡುತ್ತೆ. ಈ ಚಟ ಅಂತಂದ್ರೆ ಏನು ಅಂತಂದರೆ, ನೀವು ಒಂದು ವಸ್ತುವನ್ನು ಸೇವಿಸದೇ ಇರಲು ಆಗದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು. ಆ ವಸ್ತು ಇಲ್ಲ ಅಂತಂದರೆ ನನ್ನ ಕೈಲಿ ಬದುಕೋದಕ್ಕೆ ಆಗಲ್ಲ, ಇರೋದಕ್ಕಾಗದೇ ಇಲ್ಲ ಅಂತಕ್ಕಂತಹ ಒಂದು ಸ್ಥಿತಿಯನ್ನು ನಾವೇನಂತ ಕರಿತೀವಿ, ಚಟ ಅಂತ ಕರಿತೀವಿ. ಹಾಗಾಗಿ ಇದು ಮನರಂಜನೆಗಾಗಿ ಸೇವಿಸ್ಬೋದು, ಅಥವಾ ಮುಂದೆ ಅದು ಮನರಂಜನೆಗಾಗಿ ಸೇವಿಸ್ತಕ್ಕಂಥದ್ದು ಚಟವಾಗಿಯೂ ಕೂಡ ಅದೇನಾಗುತ್ತೆ, ಪರಿವರ್ತನೆ ಆಗುತ್ತೆ. ಇದು ಕೂಡ ಏನಾಗುತ್ತೆ ಅಂತಂದರೆ, ಬರ್ತಾ ಬರ್ತಾ ಏನಾಗುತ್ತೆ ಅಂತಂದರೆ, ಒಂದಿನ ಸೇವಿಸಿಲ್ಲ ಅಂತಂದ್ರೂ ಕೂಡ ಮನಸ್ಸು ಅಂತಕ್ಕಂಥದ್ದು ಆತಂಕಕ್ಕೊಳಗಾಗುತ್ತೆ. ಆ ವಸ್ತುವಿನ ಸೇವನೆಗಾಗಿಯೇ ಮನಸ್ಸು ವ್ಯಗ್ರವಾಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ತೇವೆ. ಹಾಗಾಗಿ ಇವತ್ತು ನೀವು ದೊಡ್ಡ ದೊಡ್ಡ ಮಹಾನಗರಗಳಲ್ಲಿ ಸುಲಭವಾಗಿ ವಿದ್ಯಾರ್ಥಿಗಳಿಗೆ ಇವತ್ತು ಮಾದಕ ವಸ್ತುಗಳು ಸಿಗ್ತಾ ಇದ್ದಾವೆ. ಗಾಂಜಾ, ಬ್ರೌನ್ ಶುಗರು, ಬೇರೆ ಬೇರೆ ಗುಟ್ಕಾ, ಬೇರೆ ಬೇರೆ ಔಷಧಿ ಮಾತ್ರೆಗಳು. ಹಾಗಾಗಿ ಇವೆಲ್ಲವೂ ಕೂಡ ಇವತ್ತು ಏನು ಮಾಡ್ತಿದ್ದಾವೆ ಅಂತಂದರೆ, ವ್ಯಕ್ತಿಯ ಮೆದುಳಿನ ಮೇಲೆ, ನರವಾಹಿನಿಗಳ ಮೇಲೆ ಇದು ಪ್ರಭಾವವನ್ನು ಬೀರ್ತಾ ಇದೆ. ಈ ವಸ್ತುಗಳ ಸತತ ಸೇವನೆಯಿಂದ ಮನಸ್ಸು ಅಂತಕ್ಕಂಥದ್ದು ದುರ್ಬಲ ಆಗುತ್ತೆ. ಕ್ರಮೇಣ ವ್ಯಕ್ತಿಯ ದೈನಂದಿನ ಚಟುವಟಿಕೆಗಳಲ್ಲಿ ಏರ್ಪೇರಾಗ್ಬಿಡ್ತವೆ ಅಂತ ಹೇಳ್ತಾರಲ್ಲ. ಕೆಲವೊಮ್ಮೆ ಏನಾಗ್ಬಿಡುತ್ತೆ ಅಂತಂದರೆ, ಮಕ್ಕಳು ಕ್ಲಾಸಿಗೆ ಚಕ್ಕರ್ ಹಾಕಿ ಎಲ್ಲೋ ಪಾರ್ಕ್ಗಳಲ್ಲೋ, ಸ್ನೇಹಿತರ ಜೊತೆ ಎಲ್ಲೋ ಸಿನಿಮಾಗಳಲ್ಲೋ, ಬಾರ್ಗಳಲ್ಲೋ ಕಳೀತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ. ಹಾಗಾಗಿ ಮಕ್ಕಳು ಯಾವುದೇ ಕಾರಣಕ್ಕೂ ಮದ್ಯ, ಮಾದಕ ವಸ್ತು, ಈ ಧೂಮಪಾನದ ಕಡೆಗೆ ಹೋಗದ ಹಾಗೆ ನಾವು ಅವರನ್ನು ಕಾಪಾಡಬೇಕು. ಅದರ ಬಗ್ಗೆ ಅವರಿಗೆ ಮಾಹಿತಿಯನ್ನು ಕೊಡಬೇಕು. ನೀವು ಇವುಗಳನ್ನು ಮಾಡ್ತಾ ಇರೋದ್ರಿಂದ ನಿಮ್ಮ ಮಕ್ ಮಕ್ಕಳ ದೇಹದ ಮೇಲೆ ಆಗ್ತಕ್ಕಂಥ ಪರಿಣಾಮಗಳನ್ನು ನಾವು ಮಕ್ಕಳಿಗೆ ತಿಳಿಸ್ಬೇಕು. ಈ ಚಟಗಳಿಗೆ ಒಳಗಾಗ್ತಕ್ಕಂಥ ಮಕ್ಕಳಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ಸಿಡುಕುತನ ಅಂತಕ್ಕಂಥದ್ದು, ಇದಕ್ಕಿದ್ದಂಗೆ ದುಃಖ ಅಥವಾ ಹತಾಶೆ, ಅತಿರೇಕದ ಭಾವನೆಗಳೇನಾಗ್ತವೆ ಕಾಣಿಸ್ತಾ ಹೋಗ್ತವೆ. ಮುಂದೆ ಮಕ್ಕಳನ್ನು ಕೆಟ್ಟ ದಾರಿಗೆ ಅವು ಕರ್ಕೊಂಡು ಹೋಗ್ಬಿಡ್ತವೆ. ಹಾಗಾಗಿ ಇವುಗಳಿಂದ ನಾವು ಮಕ್ಕಳನ್ನು ಕಾಪಾಡಬೇಕು ಅಂತೇಳಿ ಶ್ರೀಧರ್ ಅವರು ಹೇಳ್ತಾರೆ. ಮುಂದುವರೆದು ಏಡ್ಸ್ ಮತ್ತು ಲೈಂಗಿಕ ಸೋಂಕು ರೋಗಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಮೊದಲೇ ಹೇಳಿದ ಹಾಗೆ ವಿದ್ಯಾರ್ಥಿ ಜೀವನದಲ್ಲಿ ಮನಸ್ಸು ಅಂತಕ್ಕಂಥದ್ದು ಕುತೂಹಲ ಮತ್ತು ಪ್ರಯೋಗಾತ್ಮಕ ದೃಷ್ಟಿಯಿಂದ ಕೂಡಿರುತ್ತೆ. ಎರಡನೇದಾಗಿ ಪ್ರತಿ ಕ್ಷಣಕ್ಕೂ ಕೂಡ ಅನುಭವವಾಗುವ ಆತಂಕಗಳನ್ನು ನಿವಾರಿಸಲು ಮುದ ನೀಡುವ ಸಂದರ್ಭಗಳನ್ನು ಹುಡ್ಕೊಂಡೋಗುತ್ತೆ ಹದಿಹರೆಯ. ಈ ದಿಶೆಯಲ್ಲಿ ಏನಾಗ್ತಿರುತ್ತಂದ್ರೆ, ವಿಕಾಸಗೊಳ್ತಾ ಇರ್ತಕ್ಕಂತಹ ಲೈಂಗಿಕ ಅಂಗಾಂಗಗಳು ಮತ್ತು ಲೈಂಗಿಕ ಕ್ರಿಯೆಗಳ ಬಗ್ಗೆ ಹೆಚ್ಚು ಕುತೂಹಲ ಉಂಟಾಗ್ತಕ್ಕಂಥದ್ದು ಈ ಯುವಕ ಯುವತಿಯರಲ್ಲಿ ಸಹಜ. ಅದು ಕುತೂಹಲಕ್ಕಾಗಿಯೋ, ಪ್ರಯೋಗಕ್ಕಾಗಿಯೋ ಅಥವಾ ಸ್ನೇಹಿತರ ಒತ್ತಾಯಕ್ಕಾಗಿಯೋ ಅನೈತಿಕ ಲೈಂಗಿಕ ಸಂಪರ್ಕವನ್ನು ಮಾಡಿಬಿಡ್ತಾರೆ. ಹಾಗಾಗಿ ಒಂದು ಉದಾಹರಣೆಯನ್ನು ಕೂಡ ಲೇಖಕರು ಕೊಡ್ತಾರೆ. ಎರಡನೇ ಬಿ ಎಲ್ ಓದ್ತಾ ಇರ್ತಕ್ಕಂಥ ಮೋಹನ್ ತಂದೆ ತಾಯಿಯ ಏಕಮಾತ್ರ ಪುತ್ರ ಅವನು.
ತಂದೆ ಉನ್ನತ ಸರ್ಕಾರಿ ಅಧಿಕಾರಿ, ಒಬ್ಬನೇ ಮಗ. ಆರು ವರ್ಷಗಳಲ್ಲಿ ಒಂದೇ ಊರಲ್ಲಿರ್ತಕ್ಕಂತಹ ಮಗು ಆ ನಂತರದಲ್ಲಿ ಅಪ್ಪನಿಗೆ ಟ್ರಾನ್ಸ್ಫರ್ ಆಗುತ್ತೆ, ಬೇರೆ ಕಡೆಗೆ ಬರ್ತಾನೆ ಮಗು, ವರ್ಗಾವಣೆಯಾಗಿ ಬೇರೆ ಕಡೆಗೆ ಬರುತ್ತೆ, ಬೇರೆ ಶಾಲೆಗೆ ಸೇರುತ್ತೆ. ಆ ಶಾಲೆಯಲ್ಲಿ ಸ್ನೇಹಿತರ ಜೊತೆಗೆ ಸ್ನೇಹವನ್ನು ಬೆಳೆಸ್ಕೋಬೇಕು ಅಂತೇಳಿ ಅವ್ರ ಜೊತೆಗೆ ಪ್ರವಾಸಕ್ಕೆ ಹೋಗುತ್ತೆ. ಆಗ ಪ್ರವಾಸಕ್ಕೆ ಹೋದಾಗ ಯಾವುದೋ ಒಂದು ಅನೈತಿಕ ಚಟುವಟಿಕೆಗೆ ಸ್ನೇಹಿತರ ಒತ್ತಾಯಕ್ಕೊಳಗಾಗಿ ಅನೈತಿಕ ಸಂಬಂಧವನ್ನು ಹೊಂದ್ಬಿಡುತ್ತೆ ಮಗು. ಆ ನಂತರದಲ್ಲಿ ಮನೆಗೆ ಬಂದಾಗ ಈ ಅನೈತಿಕ ಸಂಬಂಧ ಮುಂದೆ ಏಡ್ಸ್ ಈ ಥರದ ರೋಗಗಳಿಗೆ ಕಾರಣವಾಗುತ್ತೆ ಅನ್ನೋ ವಿಚಾರ ಗೊತ್ತಾದ ಮೇಲೆ ಮಗು ಏಕಾಂಗಿ ಆಗುತ್ತೆ, ಶಾಲೆಗೆ ಹೋಗೋದನ್ನು ಬಿಡುತ್ತೆ, ಖಿನ್ನತೆಗೆ ಒಳಗಾಗುತ್ತೆ. ಕ್ರಮೇಣ ತಾಯಿ ಎದುರ್ಕೊಳ್ತಾಳೆ. ತಂದೆಗೆ ಮಾಹಿತಿಯನ್ನು ತಿಳಿಸಿದಾಗ ತಂದೆ ಮನೋವೈದ್ಯರ ಹತ್ರ ಕರ್ಕೊಂಡೋದಾಗ ಮಗುವಿನ ಮನಸ್ಸಲ್ಲಿರ್ತಕ್ಕಂಥ ವಿಚಾರವನ್ನು ತಿಳ್ಕೊಂಡಂತಹ ವೈದ್ಯರು ಮಗುವಿಗೆ ಏಡ್ಸ್ ಪರೀಕ್ಷೆಯನ್ನು ಮಾಡಿ ನಿನಗೆ ಏಡ್ಸ್ ಇಲ್ಲ ಅಂತೇಳಿ ಮನವರಿಕೆ ಮಾಡಿಕೊಟ್ಟು ಆ ರೀತಿ ಮಾಡಬಾರ್ದು ಅಂತೇಳಿ ಮಾರ್ಗದರ್ಶನವನ್ನು ಮಾಡಿದ ಮೇಲೆ ಆ ಮಗು ಮತ್ತೆ ಯಥಾ ಪ್ರಕಾರ ಓದಿನ ಕಡೆಗೆ ಮುಂದುವರಿಯುತ್ತೆ. ಎಷ್ಟೋ ಕಡೆಗೆ ಈ ರೀತಿ ಆಗಲ್ಲ. ಕೆಲವು ಟೈಮಲ್ಲಿ ಮಕ್ಕಳು ಹೇಳ್ಕೊಳ್ಳೋದಿಲ್ಲ, ಮನಸ್ಸಲ್ಲೇ ಇಟ್ಕೊಂಡೆ ಕೊರಗಿ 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 ಏನಾಗ್ಬಿಡುತ್ತೆ, ಜೀವನವನ್ನು ಹಾಳು ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳಿರ್ತಾವೆ. ಹಾಗಾಗಿ ಏಡ್ಸ್ ಮತ್ತು ಲೈಂಗಿಕ ಸೋಂಕು ರೋಗಗಳ ಬಗ್ಗೆ ಮಕ್ಕಳಿಗೆ ಮಾಹಿತಿಯನ್ನು ಕೊಡಬೇಕು. ಎಚ್ ಐ ವಿ ಅಂತಕ್ಕಂಥದ್ದು ಇವತ್ತು ಹ್ಯೂಮನೋ ಹ್ಯೂಮನ್ ಇಮ್ಯುನೋ ಡಿಫಿಷಿಯನ್ಸಿ ವೈರಸ್ ಅಂತೇಳಿ ಕರಿತೀವಿ. ಈ ಈ ಎಚ್ ಐ ವಿ ಅಂತಕ್ಕಂಥದ್ದು, ಈ ಏಡ್ಸ್ ಅಂತಕ್ಕಂಥದ್ದು ಮೊದಲ ಪ್ರಕರಣ ನಾವು ಸೌತ್ ಆಫ್ರಿಕಾದಲ್ಲಿ ನೋಡ್ತೀವಿ. ಮೊದಲ ವ್ಯಕ್ತಿ ಏಡ್ಸ್ ಬಂದಿರತಕ್ಕಂಥದ್ದು ಸುನೀತಿ ಸೋಲೋಮನ್ ಅಂತೇಳಿ ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ಇದು ಸೌತ್ ಆಫ್ರಿಕಾದಲ್ಲಿ ಕಂಡುಬರುತ್ತೆ ಕೇಸು. ಇವತ್ತು ಭಾರತದಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ಜನ ಎಚ್ ಐ ವಿ ಬಾಧಿತರಿದ್ದಾರೆ. ಕರ್ನಾಟಕದಲ್ಲೇ ನಾವು ಎರಡು ಪಾಯಿಂಟ್ ಎಪ್ಪತ್ತೈದು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಜನರನ್ನು ನೋಡ್ತೀವಿ. ಭಾರತದಲ್ಲಿ ಒಂಬತ್ತನೇ ಸ್ಥಾನದಲ್ಲಿ ಕರ್ನಾಟಕ ಇದೆ ಇವತ್ತು. ನೀವು ಬರೀ ಚಿತ್ರದುರ್ಗ ಕರ್ನಾಟಕದಲ್ಲಿ ಇಪ್ಪತ್ತಾರನೇ ಭಾರತದಲ್ಲಿ ಇಪ್ಪತ್ತಾರನೇ ಸ್ಥಾನವನ್ನು ಪಡ್ಕೊಂಡಿದೆ ಕರ್ನಾಟಕದಲ್ಲಿ. ಚಿತ್ರದುರ್ಗದಲ್ಲಿ ಸುಮಾರು ಎಂಟು ಸಾವಿರದ ಐನೂರ ನಲವತ್ತೈದು ಜನ ಎಚ್ ಐ ವಿ ಬಾಧಿತರಿದ್ದಾರೆ ಅನ್ನೋ ಮಾಹಿತಿ ನಮಗೆ ಸಿಗುತ್ತೆ. ಹಾಗಾಗಿ ಇವತ್ತು ವಿದ್ಯಾರ್ಥಿಗಳಿಗೆ ನಾವು ಇಂಥ ಏಡ್ಸ್ ಮತ್ತು ಲೈಂಗಿಕ ಸೋಂಕು ರೋಗಗಳ ಬಗ್ಗೆ ನಾವು ಮಾಹಿತಿ ಕೊಡಬೇಕು. ಇತ್ತೀಚಿನ ದಿನಗಳ ದಿನಗಳಲ್ಲಿ ಹೆಚ್ಚು ಹೆಚ್ಚು ಯುವಕರಲ್ಲಿ ಈ ಎಚ್ ಐ ವಿ ರೋಗಾಣು ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ. ಇದು ಇಡೀ ಸಮಾಜಕ್ಕೆ ಒಂದು ಅಪಾಯಕಾರಿ ಅಂತೇಳಿ ನಾವು ಹೇಳಬೇಕಾಗತ್ತೆ. ಹಾಗಾಗಿ ಎಷ್ಟೋ ವಿದ್ಯಾರ್ಥಿಗಳು ಏಡ್ಸ್ ಭಯದಿಂದ ಬಳಲ್ತಾ ಇದ್ದಾರೆ. ಹಾಗಾಗಿ ಚಂಚಲೆ ಚಂಚಲತೆಯಿಂದ ಕೂಡಿರ್ತಕ್ಕಂಥ ಯಾವ ಮನಸ್ಸು ಕೂಡ ತನ್ನ ಸ್ನೇಹಿತ ಎಚ್ ಐ ವಿ ಪಾಸಿಟಿವ್ ಅಂತೇಳಿ ತಿಳಿದಾಗ ಆತನ ಸ್ನೇಹ ಮಾಡಿದ್ದರಿಂದ ತನಗೆ ಏಡ್ಸ್ ತಗಲಬಹುದು ಅಂತಕ್ಕಂತೇಳಿ ಕೆಲವರು ಭಾವಿಸ್ಬಿಡ್ತಾರೆ. ಹಾಗಾಗಿ ಇದರಿಂದ ನಿರಂತರವಾಗಿ ಏಡ್ಸ್ ಭಯದಿಂದ ಬಳಲ್ಬಿಡ್ತಾರೆ ಕೆಲವರು. ಆದರೆ ವಾಸ್ತವಿಕ ಅಂಶ ಏನು ಅಂದರೆ, ಎಚ್ ಐ ವಿ ಪಾಸಿಟಿವ್ ವ್ಯಕ್ತಿಯ ಜೊತೆಗಿದ್ದರೆ, ಕೈ ಕುಲುಕಿದರೆ ಅಥವಾ ಆತ ಉಪಯೋಗಿಸಿದ ಊಟದ ತಟ್ಟೆಯನ್ನು ನಾವು ತೊಳೆದು ಸರಿಯಾಗಿ ಬಳಸಿದರೆ ನಮಗೆ ಸೋಂಕು ಬರಲ್ಲ.
ಹಾಗಾಗಿ ಒಂದೇ ಮನೆಯಲ್ಲಿ ಇದ್ದರೂ ಕೂಡ ಏಡ್ಸ್ ಅಂತಕ್ಕಂಥದ್ದು ತಗಲಲ್ಲ ಅನ್ನೋ ವಿಚಾರಗಳನ್ನು ನಾವು ಮಕ್ಕಳಿಗೆ ಹೇಳಬೇಕಾಗತ್ತೆ. ಹಾಗಾಗಿ ಅವುಗಳಿಂದ ಎಚ್ಚರವಾಗಿರೋದಕ್ಕೆ ನಾವು ಶಿಕ್ಷಣವನ್ನು ಕೊಟ್ಟಿದ್ದೇ ಆದರೆ ಹದಿಹರೆಯದಲ್ಲಿ ಮಕ್ಕಳು ಇಂತಹ ಲೈಂಗಿಕ ರೋಗಗಳಿಗೆ ಒಳಗಾಗೋದನ್ನು ನಾವು ತಪ್ಪಿಸಬಹುದು. ಒಮ್ಮೆ ಅವರು ಅಂತಹ ರೋಗಗಳಿಗೆ ಒಳಗಾದರೆ ಇಡೀ ಆ ವಿದ್ಯಾರ್ಥಿಯ ಭವಿಷ್ಯವೇನಾಗುತ್ತೆ, ಹಾಳಾಗುತ್ತೆ ಅಂತೇಳಿ ಶ್ರೀಧರ್ ಅವರಿಲ್ಲಿ ಚರ್ಚೆ ಮಾಡ್ತಾರೆ. ಇದಷ್ಟೇ ಅಲ್ಲ, ಮನೆಯ ವಾತಾವರಣವೂ ಕೂಡ ಮಕ್ಕಳ ಮೇಲೆ ಒತ್ತಡವನ್ನು ಹಾಕುತ್ತೆ. ಅಥವಾ ತಲೆಮಾರಿನ ನಂತರ ಜನ್ರೇಷನ್ ಗ್ಯಾಪ್ ಅಂದರೆ ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದರೆ ಕೌಟುಂಬಿಕ ಪರಿಸರ, ಕೆಲವು ಮನೆಗಳಲ್ಲಿ ಒಂದು ಎಕ್ಸಾಂಪಲ್ ಬರುತ್ತೆ. ಅವರು ಉಪನ್ಯಾಸ ನೀಡ್ತಾ ಇರಬೇಕಾದ್ರೆ ಶ್ರೀಧರ್ ಅವರು, ಸುಮಾರು ಹತ್ತೊಂಬತ್ತು ವರ್ಷದ ಒಬ್ಬ ವಿದ್ಯಾರ್ಥಿನಿ ತನ್ನ ಕುಟುಂಬದ ಪರಿಸರವೇ ನನಗೊಂದು ದೊಡ್ಡ ಸಮಸ್ಯೆ ಅಂತೇಳಿ ಒಂದು ಚೀಟಿಯನ್ನು ಬರೆದು ಕೊಡ್ತಾಳೆ. ಆವಾಗ ಶ್ರೀಧರ್ ಅವರು ಕರೆದು ವಿಚಾರಿಸಿದಾಗ ಗೊತ್ತಾಗುತ್ತೆ, ನಮ್ಮ ಮನೆಯಲ್ಲಿ ತಂದೆ ಇದ್ದಾರೆ, ತಾಯಿ ಇದ್ದಾರೆ, ಒಬ್ಬ ತಂಗಿ ಇದ್ದಾಳೆ. ಆದರೆ ಅಪ್ಪ ಬೆಳಗ್ಗೆ ಏಳು ಗಂಟೆಗೆಲ್ಲ ಬೆಳಿಗ್ಗೆ ಮನೆ ಮನೆಯಿಂದ ಹೋಗಿರ್ತಕ್ಕಂಥವ್ರು ಮತ್ತೆ ಮನೆಗೆ ಬರ್ತಕ್ಕಂಥದ್ದು ಸಂಜೆಗೆ ಬರ್ತಾರೆ. ಸಂಜೆಗೆ ಬರ್ತಿದ್ದಂಗೆ ನಾನು ಏನಾದ್ರು ಮಾತಾಡ್ಸೋಕೆ ಹೋದರೆ ನನಗೆ ಸುಸ್ತಾಗಿದೆ, ನಿನ್ನ ತಾಯಿ ತಾಯಿ ಹೇಳು ಅಂತೇಳಿ ಅಪ್ಪ ಹೋಗಿ ಮಲಗಿಬಿಡ್ತಾರೆ. ಅಮ್ಮನ ಹತ್ರ ಹೋಗಿ ಹೇಳೋಣ ಏನಾದರೂ ಕಷ್ಟ ಸುಖ ಅಂತಂದ್ರೆ, ಅಮ್ಮ ನನಗೆ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ, ನಿನ್ನ ತಂಗಿಗೆ ಹೇಳು ಅಂತ ಹೇಳ್ತಾಳೆ. ತಂಗಿಗೆ ಹೇಳೋಕ್ಕೋದ್ರೆ ತಂಗಿ ನನಗೆ ಸಮಯ ಇಲ್ಲ ಅಂತೇಳಿ ಅವಳು ಕೂಡ ನಿರಾಕರಿಸ್ತಾಳೆ. ಹಾಗಾಗಿ ಮನೆಯಲ್ಲಿ ನಾನು ಇದ್ದರೂ ಕೂಡ ನನ್ನ ಜೊತೆಗೆ ಯಾರೂ ಮಾತಾಡ್ತಾ ಇಲ್ಲ, ಹಾಗಾಗಿ ಮನೆಯೇ ನನಗೊಂದು ದೊಡ್ಡ ಸಮಸ್ಯೆ ಆಗಿದೆ ಅಂತೇಳಿ ಆ ಮಗು ಹೇಳ್ಕೊಳ್ಳುತ್ತೆ. ಹಾಗಾಗಿ ಇವತ್ತು ಕುಟುಂಬ ಅಂತಕ್ಕಂಥದ್ದು ಕೂಡ ಮಕ್ಕಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಈಗ ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಆಡ್ತಾ ಇದ್ದರೆ ಅದು ನೋಡೋ ಮಗುವಿನ ಮೇಲೆ ಅದೇನಾಗುತ್ತೆ, ಪರಿಣಾಮವನ್ನು ಬೀರುತ್ತೆ. ಅಥವಾ ಮನೆಯಲ್ಲಿ ಏನಾದರೂ ಅಪ್ಪ ದುಶ್ಚಟಗಳಿಗೆ ಒಳಗಾಗಿದ್ದರೆ ಅದು ಕೂಡ ಮಗುವಿನ ಮೇಲೆ ಅದು ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ತಂದೆ ತಾಯಿಗಳು ಕೂಡ ಕುಟುಂಬದ ಒಂದು ಪರಿಸರದ ಒಳಗೆ ಮಕ್ಕಳನ್ನು ಬಹಳ ಜಾಗ್ರತೆಯಿಂದ ನೋಡ್ಕೋಬೇಕು ಅನ್ನೋದನ್ನು ಈ ಪಠ್ಯಭಾಗದಲ್ಲಿ ಹೇಳ್ತಾ ಹೋಗ್ತಾರೆ. ಇನ್ನೊಂದು ಜನ್ರೇಷನ್ ಗ್ಯಾಪ್ ಅಂತ ಕರಿತೀವಿ ನಾವು, ತಲೆಮಾರಿನ ಅಂತರ. ಕೆಲವು ಟೈಮಲ್ಲಿ ಕುಟುಂಬಗಳಲ್ಲಿ ತಂದೆ ತಾಯಿಗಳು ಅವ್ರು ಮಾಡದೇ ಇರುವ ಸಾಧನೆಯನ್ನು ಮಕ್ಕಳ ಮಕ್ಕಳು ಮಾಡಬೇಕು ಅನ್ನೋದು ಬಯಸ್ತಾರೆ. ಆದರೆ ಅವರಿಗೆ ಆ ಸಾಮರ್ಥ್ಯ ಇದೆಯೋ ಇಲ್ಲ ಅನ್ನೋದನ್ನು ಪೋಷಕರು ಮೊದಲು ಅರ್ಥ ಮಾಡ್ಕೋಬೇಕು. ಮಗುವಿಗೆ ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇದೆ, ಯಾವುದ್ರ ಮೇಲೆ ಆಸಕ್ತಿ ಇದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಆದರೆ ಎಷ್ಟೋ ಜನ ತಂದೆ ತಾಯಿಗಳು ಅವ್ರಿಗೆ ಆಸಕ್ತಿ ಇದೆಯೋ ಇಲ್ಲ ಅನ್ನೋದು ಕೇಳೋದೇ ಇಲ್ಲ. ನಾನು ಇಂಜಿನಿಯರಿಂಗ್ ಮಾಡಿಲ್ಲ, ನೀನು ಇಂಜಿನಿಯರಿಂಗ್ ಮಾಡು, ನಾನು ಡಾಕ್ಟ್ರ್ ಓದಿಲ್ಲ, ನೀನು ಡಾಕ್ಟ್ರು ಮಾಡು, ನಾನು ಕೆ ಎಸ್ ಓದಿಲ್ಲ, ನೀನು ಕೆ ಎಸ್ ಪಾಸ್ ಮಾಡು, ನಾನು I A S ಮಾಡಿಲ್ಲ, ನೀನು I A S ಮಾಡು. ಈ ರೀತಿ ಮಕ್ಕಳ ಮೇಲೆ ಒತ್ತಡ ಹಾಕೋದ್ರಿಂದಲೂ ಕೂಡ ಮಕ್ಕಳಿಗೆ ಮಾನಸಿಕ ಕಿರಿಕಿರಿ ಅಂತಕ್ಕಂಥದ್ದು ಉಂಟಾಗೋ ಸಾಧ್ಯತೆಗಳಿರುತ್ತೆ ಅಂತೇಳಿ ಹೇಳ್ತಾರೆ. ಇದಾದಮೇಲೆ ಕೊನೆಗೆ ಲೇಖನದಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಇಂತಹ ಮಕ್ಕಳು ಹೊರಗಡೆ ಬರಬೇಕು, ಅವರಿಗೆ ನಾವು ಒಂದು ಸರಿಯಾದ ಕೌಶಲ್ಯಗಳನ್ನು, ಜೀವನದ ಕೌಶಲ್ಯಗಳನ್ನು, ಲೈಫ್ ಸ್ಕಿಲ್ಸ್ಗಳನ್ನು ಹೇಳ್ತಾರೆ ಅವರು. ಹಾಗಾದರೆ ಏನು ಮಾಡಬೇಕು ಮಕ್ಕಳು ಹೊರಗಡೆ ಬಂದು ಯಾವುದನ್ನು ಕಲಿಬೇಕು? ಹಾಗಾದರೆ ಜೀವನದ ಕೌಶಲ್ಯಗಳ ಬಗ್ಗೆ ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತಕ್ಕಂತಹ ಪ್ರಮುಖ ಎಂಟು ಸ್ಕಿಲ್ಗಳನ್ನು ಹೇಳ್ತಾರೆ ಅವರು. ಮೊದಲನೇದು ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ತಕ್ಕಂಥದ್ದು, ಡಿಸಿಷನ್ ಮೇಕಿಂಗ್ ಅಂತ ಕರೀತಾರೆ ಅವರು. ಏಕೆಂದರೆ ಇವತ್ತು ನಾವು ಯಾವುದೇ ನಿರ್ಧಾರವನ್ನು ಸರಿಯಾದ ಕ ಸರಿಯಾದ ಸಂದರ್ಭದಲ್ಲಿ ಸರಿಯಾದ ಕ್ಷಣದಲ್ಲಿ ತಗೋಬೇಕು. ನೀನು ಕಾಲೇಜಿಗೆ ಸೇರ್ಕೊಂಡ್ಬಿಟ್ಟು ಎರಡು ವರ್ಷ ಆದಮೇಲೆ ನಾನು ಈ ಕೋರ್ಸ್ ತಗೋಬಾರ್ದಾಗಿತ್ತು, ನನ್ನ ಕೈಲಿ ಪಾಸ್ ಮಾಡೋಕ್ಕಾಗ್ತಿಲ್ಲ ಅಂತ ಯೋಚನೆ ಮಾಡಿದರೆ ಅದು ವಾಪಸ್ ಬರೋದಿಲ್ಲ, ಎರಡು ವರ್ಷ ವ್ಯರ್ಥ ಆಗಿಬಿಡುತ್ತೆ. ಹಾಗಾಗಿ ಕಾಲೇಜಿಗೆ ಸೇರೋದಕ್ಕಿಂತ ಮುಂಚೆಲೇ ನಾನು ಯಾವ ಕೋರ್ಸಿಗೆ ಹೋಗಬೇಕು, ನನ್ನ ಕೈಲ ಸಾಮರ್ಥ್ಯ ಇದೆಯೋ ಇಲ್ಲವೋ ಅನ್ನೋದನ್ನು ಯೋಚನೆ ಮಾಡಬೇಕು. ಹಾಗಾಗಿ ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಳೋದನ್ನು ನಾವು ಕಲಿಬೇಕು. ಅಥವಾ ಯಾರ ಜೊತೆಗೆ ಸ್ನೇಹ ಮಾಡ್ತಾ ಇದ್ದೀನಿ, ಈ ಸ್ನೇಹ ನನಗೆ ಒಳ್ಳೆಯದು ಅಥವಾ ಕೆಟ್ಟದ್ದು ಅನ್ನೋದನ್ನು ಯೋಚನೆ ಮಾಡಬೇಕು. ಎರಡನೇದು, ಸಮಸ್ಯೆಗಳು ಎದುರಾದಾಗ ಅದನ್ನು ಉಪಾಯದಿಂದ ಬಗೆಹರಿಸ್ಕೊಳ್ತಕ್ಕಂಥದ್ದನ್ನು ಕಲಿಬೇಕು ಅಂತ ಹೇಳ್ತಾರೆ. ಕೆಲವು ಟೈಮಲ್ಲಿ ಏನೋ ಒತ್ತಡಗಳು, ರ್ಯಾಗಿಂಗು ಏನೋ ಇರುತ್ತೆ, ಅದನ್ನು ನಾವು ಯಾರ ಹತ್ರ ತಿಳಿಸಿದರೆ ಹೊರಗಡೆ ಬರ್ಬೋದು, ಟೀಚರ್ ಹತ್ರನೋ ಅಥವಾ ತಂದೆ ತಾಯಿಗಳ ಹತ್ರನೋ ಅಥವಾ ಸ್ನೇಹಿತರ ಹತ್ರನೋ ಹೇಳ್ಕೊಂಡು ನಾವು ಅದರಿಂದ ಅಂಥ ಸಮಸ್ಯೆಗಳಿಂದ ಹೊರಗೆ ಬರೋದನ್ನು ನಾವು ಕಲಿಬೇಕು. ಸಮಸ್ಯೆಗಳೆಲ್ಲ ನಾವು ಮುಳುಗಿದ್ರೆ ಏನಾಗುತ್ತೆ, ಓದೋದ್ರ ಕಡೆಗೆ ಆಸಕ್ತಿ ಬರಲ್ಲ ಅಂತ ಹೇಳ್ತಾರೆ. ಮೂರನೇದು, ಸೃಜನಶೀಲ ವಿಚಾರಶೀಲತೆಯನ್ನು ಬೆಳೆಸ್ಕೊಳ್ಬೇಕು ಅಂತಾರೆ. ಕ್ರಿಯೇಟಿವ್ ಥಿಂಕಿಂಗ್ ಅಂತ ನೋಡ್ಬೋದು ನಾವು. ಅಂದರೆ ಭಿನ್ನವಾಗಿ ಆಲೋಚನೆ ಮಾಡ್ತಕ್ಕಂಥದ್ದು, ಹೊಸ ಹೊಸ ದಾರಿಗಳನ್ನು ಕಂಡುಕೊಳ್ತಕ್ಕಂಥದ್ದು. ಅದು ಸ್ನೇಹಿತರೊಂದಿಗಾಗಿರ್ಬೋದು, ಕುಟುಂಬದವರೊಂದಿಗಾಗಿರ್ಬೋದು, ಅಥವಾ ಉದ್ಯೋಗದ ಹೊಂದಾಣಿಕೆಯಲ್ಲಾಗಿರ್ಬೋದು. ನಾವು ಸೃಜನಾತ್ಮಕವಾಗಿ ಆಲೋಚನೆ ಮಾಡಿದರೆ ನಾವು ಯಶಸ್ಸನ್ನು ಪಡೆಯಬಹುದು ಅಂತೇಳಿ ಏನು ಮಾಡ್ತಾರೆ ಲೇಖಕರು ಹೇಳ್ತಾರೆ, ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತಕ್ಕಂಥದ್ದು. ನಾಲ್ಕನೇದು ಪರಿಣಾಮಕಾರಿ ಸಂವಹನ. ಇದು ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಎಫೆಕ್ಟಿವ್ ಕಮ್ಯುನಿಕೇಷನ್ ಅಂತ ಹೇಳ್ತೀವಿ. ಬೇರೆಯವರೊಂದಿಗೆ ಮಾತನಾಡಬೇಕು ಅಂತಂದರೆ, ನಮ್ಮ ಅನಿಸಿಕೆಗಳನ್ನು ಹೇಳಬೇಕು ಅಂತಂದರೆ ನಾವು ಸರಿಯಾಗಿ ಅವರಿಗೆ ಅರ್ಥ ಮಾಡಿಸ್ಬೇಕು. ಅರ್ಥ ಮಾಡಿಸ್ಬೇಕು ಅಂದರೆ ನಮಗೆ ಸಂವಹನ ಕಲೆ ಚೆನ್ನಾಗಿ ಗೊತ್ತಿರಬೇಕು. ಈ ಸಂವಹನ ಕಲೆ ಸರಿಯಾಗಿಲ್ಲ ಅಂತಂದರೆ ನಮಗೆ ಎಷ್ಟು ಗೊತ್ತಿದ್ರೂ ಕೂಡ ಹೇಳೋದಕ್ಕೆ ಬರದೇ ಇದ್ದರೆ ಅಲ್ಲಿ ನಾವೇನಾಗ್ತೀವಿ, ಯಶಸ್ಸನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ಫಸ್ಟ್ ಅವ್ರು ಕಲಿಬೇಕಾಗಿರೋದು ಯಾವುದು ಅಂತಂದರೆ ಎಕ್ಸ್ಪ್ರೆಸ್ ಮಾಡೋದು ಬರಬೇಕು. ತನ್ನಲ್ಲಿರುವ ಆಸೆ ಆಮಿಷಗಳು ಅಥವಾ ತನ್ನಲ್ಲಿರ್ತಕ್ಕಂಥ ಭಾವನೆಗಳು ಅದನ್ನು ಪರಿಣಾಮಕಾರಿಯಾಗಿ ಹೇಳ್ತಕ್ಕಂಥ ಕಲೆಯನ್ನು ಸಿದ್ಧಿಸ್ಕೋಬೇಕು ವಿದ್ಯಾರ್ಥಿಗಳು ಅಂತ ಹೇಳ್ತಾರೆ. ಯಾಕಂದರೆ ಯಾರಾದರೂ ಚೆನ್ನಾಗಿ ಮಾತಾಡಿದ್ರೆ ಕೇಳಬೇಕು ಅನ್ಸೋದು, ಯಾರಾದರೂ ಚೆನ್ನಾಗಿ ಮಾತಾಡ್ತಿಲ್ಲ ಅಂತಂದ್ರೆ ನಾವೇನು ಮಾಡ್ತೀವಿ, ಭಾಷಣದ ಮಧ್ಯದಲ್ಲಿ ಮುಂಚೆನೇ ಚಪ್ಪಳೆ ತಡ್ತೀವಲ್ವಾ. ಹಾಗಾಗಿನೇ ಒಳ್ಳೆಯ ಪರಿಣಾಮಕಾರಿ ಸಂವಹನವನ್ನು ಕಲಿಬೇಕು ನಾವು, ಆವಾಗ ನಾವು ಯಶಸ್ಸನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಐದನೇದು, ಕುಟುಂಬದ ಸದಸ್ಯರೊಂದಿಗೆ ಮತ್ತು ಸಹಪಾಠಿಗಳೊಂದಿಗೆ, ನೆರೆಯವರೊಂದಿಗೆ ಒಂದು ಮಾನವೀಯ ಸಂಬಂಧವನ್ನು ಇಟ್ಕೋಬೇಕು ಅಂತ ಹೇಳ್ತಾರೆ. ಆರನೇದು, ತನ್ನನ್ನು ತಾನೇ ಅರ್ಥ ಮಾಡ್ಕೊಳ್ತಕ್ಕಂಥದ್ದು, ಸೆಲ್ಫ್ ಅವೇರ್ನೆಸ್ ಅಂತ ಕರಿತೀವಿ. ತನ್ನನ್ನು ಫಸ್ಟು ನಾವು ನನ್ನನ್ನು ನಾನು ಅರ್ಥ ಮಾಡ್ಕೊಂಬಿಟ್ರೆ ನನ್ನ ಸಾಮರ್ಥ್ಯ ಏನು ಅನ್ನೋದು ಗೊತ್ತಾಗುತ್ತೆ, ನನ್ನ ಕರ್ತವ್ಯ ಏನು, ನನ್ನ ಜವಾಬ್ದಾರಿ ಏನು, ನನ್ನ ಸ್ಥಾನಮಾನ ಏನು. ಹಾಗಾಗಿ ಫಸ್ಟು ನಿನ್ನನ್ನು ಅರ್ಥ ಮಾಡ್ಕೋಬೇಕು, ಆಮೇಲೆ ನಾವು ಜಗತ್ತನ್ನು ನೋಡಬೇಕು. ಆದರೆ ಇವತ್ತು ಆಗ್ತಿರೋ ಸಮಸ್ಯೆ ಏನು ಅಂತಂದರೆ, ನಾವು ಬೇರೆಯವರನ್ನು ನೋಡಿ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋಕೆ ಹೋಗ್ತೀವಿ. ಹಾಗಾಗಿನೇ ನಾವು ಎಡೋತಾ ಇರ್ತಕ್ಕಂಥದ್ದು. ಏಳನೇದು, ನಾವು ಅನುಭೂತಿ ಶಕ್ತಿಯನ್ನು ಪಡ್ಕೋಬೇಕು. ಎಂಟನೇ ಕೌಶಲ್ಯ ಭಾವನೆಗಳ ಸಮತೋಲನವನ್ನು ಬೆಳೆಸ್ಕೊಳ್ತಕ್ಕಂಥದ್ದು. ಯಾಕಂದರೆ ಸುಮ್ಮ ಸುಮ್ಮನೆ ನಾವು ಸಿಟ್ಟಾಗ್ತಕ್ಕಂಥದ್ದು, ರೇಗ್ತಕ್ಕಂಥದ್ದು ಮಾಡಬಾರ್ದು. ಹಾಗಾಗಿ ಭಾವನೆಗಳ ಮೇಲೆ ಹಿಡಿತಾ ಇರಬೇಕು. ಯಾರಿಗೆ ಭಾವನೆಗಳ ಮೇಲೆ ಹಿಡಿತಾ ಇರುತ್ತೋ ಅವನು ಜೀವನದಲ್ಲಿ ಯಶಸ್ಸನ್ನು ಪಡೆಯೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಒಬ್ಬ ವಿದ್ಯಾರ್ಥಿ ಬರೀ ಬುದ್ಧಿವಂತನಾದರೆ ಸಾಲದು, ಭಾವನೆಗಳ ಮೇಲೆ ಹಿಡಿತವಿಲ್ಲದಿದ್ದರೆ ಆತಂಕ ಅಂತಕ್ಕಂಥದ್ದು ಹೆಚ್ಚಾಗಿ ಯೋಚನೆಗಳು, ತೀರ್ಮಾನಗಳೇನಾಗ್ತವೆ, ಏರುಪೇರಾಗ್ತವೆ. ಹಾಗಾಗಿ ಈ ದಿಸೆಯಲ್ಲಿ ಇಲ್ಲಿ ಹೇಳ್ತಕ್ಕಂಥ ಎಲ್ಲ ಎಂಟು ಕೌಶಲ್ಯಗಳು ಕೂಡ ನಮ್ಮ ಜೀವನದಲ್ಲಿ ಬಹಳ ಮುಖ್ಯ ಆಗ್ತವೆ. ಈ ಕೌಶಲ್ಯಗಳನ್ನು ಬೆಳೆಸ್ಕೊಂಡ್ರೆ ವಿದ್ಯಾರ್ಥಿಗಳು ಮಾನಸಿಕ ಒತ್ತಡದಿಂದ, ಕಿರಿಕಿರಿಯಿಂದ ಹೊರಗಡೆ ಬರಬಹುದು ಅಂತೇಳಿ ವಿಶ್ವಸಂಸ್ಥೆ ಹೇಳುತ್ತೆ. ಹಾಗಾಗಿ ಒತ್ತಡಗಳು ಬಂದಾಗ ನಾವು ಅವುಗಳ ಮೂಲವನ್ನು ತಿಳ್ಕೊಂಡು ಅದಕ್ಕೆ ನಾವು ಪರಿಹಾರವನ್ನು ಹುಡುಕಬೇಕು, ಅಥವಾ ಅದಕ್ಕೆ ಹೊಂದ್ಕೊಳ್ಳೋದನ್ನು ನಾವು ಕಲಿಬೇಕು. ಆವಾಗ ಮಾತ್ರ ನಾವು ಯಶಸ್ಸು ಪಡೆಯೋದಕ್ಕೆ ಸಾಧ್ಯ ಅಂತೇಳಿ ಲೇಖಕರಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಇವಿಷ್ಟು ಅಂಶಗಳನ್ನು ನಾವು ನೆನ್ಪಿಟ್ಕೋಬೇಕು. ನಿಮಗೆ ಹೆಚ್ಚು ಪಾಯಿಂಟ್ಸ್ಗಳನ್ನು ಇಲ್ಲಿ ಅವನು ಚರ್ಚೆ ಮಾಡಿರೋದ್ರಿಂದ ನಿಮಗೆ ಎರಡು ಅಂಕಗಳನ್ನು ಎರಡು ಅಂಕಗಳಿಗೆ ಕೇಳೋ ಸಾಧ್ಯತೆ ಇರುತ್ತೆ, ಅಥವಾ ದೀರ್ಘ ಪ್ರಶ್ನೆಯನ್ನು ಕೇಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಎರಡು ಅಂಕಗಳ ದೃಷ್ಟಿಯಿಂದ ಮತ್ತು ದೀರ್ಘ ಪ್ರಶ್ನೆಯ ದೃಷ್ಟಿಯಿಂದ ನೀವು ಈ ಲೇಖನವನ್ನು ಬಿಡಿಸ್ಬೇಕಾಗತ್ತೆ. ನೀವು ಕೀಳಿರಿಮೆ ಎಂದರೇನು ಅಂತ ಕೇಳಬಹುದು, ಅಥವಾ ಚಟ ಎಂದರೇನು ಅಂತ ಕೇಳಬಹುದು, ಅಥವಾ ಧೂಮಪಾನ, ಮದ್ಯಪಾನ ಅಥವಾ ಲೈಂಗಿಕ ಅಂಶಗಳಿಂದ ಬರ್ತಕ್ಕಂಥ ರೋಗಗಳು ಅಥವಾ ಮಾದಕ ವಸ್ತುಗಳನ್ನು ಪಟ್ಟಿ ಕೊಡಿ, ಈ ರೀತಿ ಕೇಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆ ಹಿನ್ನೆಲೆಯಲ್ಲಿ ನೀವು ಪರೀಕ್ಷೆಯಲ್ಲಿ ತಯಾರಿಯನ್ನು ನಡೆಸಬೇಕಾಗತ್ತೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.